Hi hello friends, welcome back to Sirikeshava Kasturi Kannada channel. ಈ ದಿನ ಶಿವರಾತ್ರಿ ಹಬ್ಬ. ಶಿವರಾತ್ರಿ ಹಬ್ಬದ ಒಂದು ಸ್ಮಾಲ್ ಆಗಿ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಬೇಗ ಅದು ನಾನು ಏನನ್ನೂ ಕೂಡ ವಿಡಿಯೋ ಮಾಡ್ಕೊಳ್ಳಿಲ್ಲ ಅಂತಂದರೆ ಎಷ್ಟು ಬೇಕೋ ಅಷ್ಟೇ ಒಂದೊಂದು ಕ್ಲಿಪ್ಪಿಂಗ್ ತೆಗೆದು ನಾನು ಇವತ್ತು ಒಂದು ವಿಡಿಯೋನ ಹಾಕ್ತೀನಿ. ಯಾಕಂದರೆ ಅಲ್ಲೇ ಹೆಚ್ಚುತ್ತಾ ಇದ್ದೀನಿ, ಅಲ್ಲೇ ಮಾಡ್ತಾಯಿದ್ದೀನಿ. ಅಷ್ಟು ಗಡಿಬಿಡಿಲಿ ಹಬ್ಬ ಅಲ್ವಾ, ಹಬ್ಬದ ಪ್ರಯುಕ್ತ ಬೇಗ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಎಲ್ಲ ಒಟ್ಟೊಟ್ಟಿಗೆ ರೆಡಿ ಮಾಡಿರಬೇಕಾಗಿರೋದ್ರಿಂದ ನಾನು ಗಡಿಬಿಡಿಲಿ ಹಬ್ಬದ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು, ಕೇಸರಿ ಬಾತು ಎಲ್ಲನೂ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಕೂಡ ಹಬ್ಬಗಳನ್ನು ಬೆಳಗಿನ ಟೈಮೇ ಮಾಡಿಬಿಡ್ತೀನಿ. ಏನಂದರೆ ನೈಟ್ ತನಕ ಉಪ್ಪಿಟ್ಟು ಕೇಸರಿ ಬಾತು, ನಮಗೆ ಈಗ ಶಿವರಾತ್ರಿ ಅಂದರೆ ಉಪ್ಪಿಟ್ಟು ಮಾಡ್ತೀವಲ್ಲ, ಅದನ್ನೆಲ್ಲ ನಾನು ನೈಟ್ ಮಾಡಲ್ಲ, ಬೆಳಗ್ಗೆನೇ ಮಾಡಿಬಿಡ್ತೀನಿ ತಿಂಡಿಗೇ. ಎಲ್ಲ ಹಬ್ಬನೂ ಕೂಡ ಹಾಗೇ ರಸಾಯನ ಮತ್ತು ಕಡಲೆಕಾಳು ಉಸ್ಲಿ ಮತ್ತು ಹೆಸ್ರುಬೇಳೆ ಉಸ್ಲಿ, ಕಡಲೆಬೇಳೆದು ಅದನ್ನೆಲ್ಲ ಕೂಡ ನಾನು ನಾ ಬೆಳಗ್ಗೆನೇ ತಿಂಡಿಗೇ ಮಾಡಿಬಿಟ್ಟೆ. ಬೇಗನೆ ಪೂಜೆ ಮಾಡಿ ಅದನ್ನೆಲ್ಲ. ಅದಕ್ಕೆ ನನಗೆ ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ. ನಾನು ಬೇಗ ಬೇಗನೆ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಹೀಗೆ ನಾನು ನೈಟೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಬೆಳಗ್ಗೆ ಎದ್ದು ದೇವರೆಲ್ಲ ರೆಡಿ ಮಾಡಿ ನಾನು ಹೀಗೆ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ನಾವು ಹೀಗೆ ಮಾಡ್ತೀವಿ. ನೀವು ನಿಮ್ಮ ಮನೇಲಿ ಹೇಗೆ ಶಿವರಾತ್ರಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ನೋಡಿ. ನಾನು ಈ ಥರ ಕಡಲೆಕಾಳು ಉಸ್ಲಿ, ಉಪ್ಪಿಟ್ಟು, ಕೇಸರಿ ಬಾತು ಮತ್ತು ರಸಾಯನ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಪೂಜೆ ಅಂದರೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಆಮೇಲೆ ನಾನು ಪೂಜೆ ಪೂಜೆಗೆಲ್ಲ ರೆಡಿ ಆದಮೇಲೆ ನಾನು ಪ್ರಸಾದ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಆಮೇಲೆ ಇವಾಗ ಪೂಜೆ ಮಾಡ್ತಾಯಿದ್ದೀನಿ.
ನೋಡಿ, ನಾನು ಇವಾಗ ಈ ಥರ ತಿಂಡಿನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅರಮನೆಯಲ್ಲಿರೋಂತಹ ದೇವಸ್ಥಾನ, ಶಿವನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಂತೂ ತುಂಬ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂದರೆ ನಾವು ಹೋದಾಗ ಹನ್ನೊಂದುವರೆ ಆಗೋಗ್ಬಿಡ್ತು. ನಾವು ಮನೇಲೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸಿ ನಾವು ನಾವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಹನ್ನೊಂದುವರೆ ಆಗೋಯಿತು. ಹನ್ನೊಂದುವರೆಗೆ ಹೋದ್ವಿ. ಅಲ್ಲಿ ತುಂಬ ರಶ್ ಇತ್ತು. ಅಲ್ಲಿ ದೇವರಂತೂ ನಾವು ವೀಡಿಯೋ ಮಾಡೋಕ್ಕಾಗಲ್ಲ, ಇದನ್ನೇ ವೀಡಿಯೋ ಮಾಡೋದು ಕಷ್ಟ. ಸುಮ್ಮನೆ ಒಂದು ಹಾಗೆ ಹೋಗಿದ್ವಲ್ಲ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿ ಇಟ್ಕೊಂಡೆ ಚಿಕ್ಕದಾಗಿ. ತುಂಬ ಅಂದರೆ ತುಂಬ ರಶ್ ಇತ್ತು, ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಅಲ್ಲಿ ರಾತ್ರಿ ಪೂರ್ತಿ ಇರುತ್ತೆ ದೇವಸ್ಥಾನದಲ್ಲಿ ಪೂಜೆ. ಇವತ್ತು ಶಿವರಾತ್ರಿ ಇರೋದ್ರಿಂದ ಪೂರ್ತಿ ಇರುತ್ತೆ. ಅದರಿಂದ ನಾವು ಪ್ರತಿ ವರ್ಷವೂ ಕೂಡ ಅರಮನೆಗೆ ಹೋಗ್ತೀನಿ. ನಾನು ಒಂದು ವರ್ಷವೂ ಕೂಡ ನಾನು ಮಿಸ್ಸೇ ಮಾಡಿಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.